ಮಾಡಿಲ್ಲ ಅಥವಾ ಬೈದಿದ್ದೆಲ್ಲ ಸರಿ, ಹಂಗ್ ಮಾಡಿದ್ ಸರಿ, ಇದೆಲ್ಲ ನಾನು ವಹಿಸ್ಕೊಳ್ಳಲ್ಲ. ಯಾಕಂದ್ರೆ ನಾನು ತುಂಬಾ ಕೆಟ್ಟ ಕೆಟ್ಟದಾಗ ಬೈದೀನಿ ಲಾಸ್ಟ್ ಟೈಮ್. ತಪ್ಪು ಬೈದಿದ್ ನಿಜ ತಪ್ಪು, ಅವ್ರ ಅಪ್ಪ ಅಮ್ಮಂಗ ಆತರ ಎಲ್ಲ ಬೈಯೋದ್ ತಪ್ಪು. ಸೊ ಅದೇನೇನ್ ಇನ್ಸಿಡೆಂಟ್ ಆಯ್ತು, ಹೆಂಗ್ ಹೆಂಗಾಯ್ತು, ನಾನು ಟ್ರಿಗರ್ ಆಗಿ ಮಾತಾಡಿದ್ ತುಂಬಾ ತಪ್ಪು ಅದೆಲ್ಲ. ಸೊ ನನಗೂ ಇವಾಗ ಅರಿವಾಗಿದೆ. ಸೊ ತುಂಬಾ ಗ್ಯಾಪ್ ಕೊಟ್ಟೆ, ಒಂದ್ ಸ್ವಲ್ಪ ರೆಸ್ಟ್ ತಗೊಂಡೆ, ಅದು ಇದು ಮಾಡ್ಕೊಂಡೆ. It's okay. Next ಇಂದ will see. Cherry vlog, thank you so much 40. ಅಪ್ಪ ಏನಾರು ಗಾಡ ಗುರು. ಗೈಸ್, ಒಂದಂತೂ ಅರ್ಥ ಆಯ್ತು ನನಗೆ ಇದರಲ್ಲಿ ಏನಂತ ಅಂದ್ರೆ, ಹೇಟ್ ಮಾಡ್ತಾ ಇದ್ರೆ ಕಮ್ಯುನಿಟಿ ಹೇಟ್ ಆಗ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ.
DBS ಇದೆ ನೋಡ್ರಿ.
ಸೊ ಲಾಸ್ಟ್ ಒಂದಷ್ಟು ವೀಕ್ ಇಂದ ನೋಡ್ತಾ ಇದ್ದೀರಾ, ಏ ಫುಲ್ಲು ಜಗಳ ಗ್ಯಾಂಗ್. ಗಪ್ಪ ತಿಗ್ದಲ್ಲಿ ಕೊಳಪ್ಪ, ಒಂದ್ ನಿಮಿಷ ಸುಮ್ನೆ ಇರಪ್ಪ. ಮಾತಾಡ್ತಾ ಇರ್ಬೇಕಾದ್ರೆ ಏನೇನಾರು ಹಾಕ್ಬಿಡ್ತೀರ, ತಿಕ್ಕನೆ ಹೊರದೋಗ್ಬಿಡುತ್ತೆ ನನಗೆ. ಸೊ ನೀವು ನೋಡ್ತಾ ಇದ್ರ ನಾ RP ಆಮೇಲೆ ಈ ಟಿಪಿಕಲ್ ಅಂತ ಅದು ಇದು ಜಗಳಗಳು ನೋಡ್ತಾನೆ ಇದೀರ. ಸೊ ಎಲ್ಲ ಬಿಟ್ಟಾಯ್ತು ಇವಾಗ ಆಲ್ಮೋಸ್ಟ್. ಅದೊಂದು ಹೋದ್ ತಿಂಗಳು ಜಗಳ ಅನ್ಸುತ್ತೆ, ಮುಗ್ದೋಯ್ತು ಇವಾಗ. ಅದ್ ಏನಾರ ಅನ್ಕೊಳ್ಳಿ, ನನ್ ಪಾಡಿಗೆ ನಾನಂತೂ ಆರಾಮಾಗಿ I am focusing on my things, they are focusing on their things. ನನಗೆ ಇಂಗ್ಲಿಷ್ ಬರಲ್ಲ, I am really sorry, I am uneducated, but it's okay. So ನಾನು ವ್ಯೂವರ್ಸ್ ಹತ್ರ ಏನ್ ಕೇಳ್ತೀನಿ ಅಂತ ಅಂದ್ರೆ, ನೀವು ನಿಮಗೆ ಅವ್ರು ಇಷ್ಟ ಅಂತ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ರಿ, ವೆಲ್ ಅಂಡ್ ಗುಡ್, ಸಪೋರ್ಟ್ ಮಾಡ್ರಿ, ಬೆಳೆಸಿ. ನನ್ನ ಹತ್ರ ಬಂದು ಹೇಟ್ ಸ್ಪ್ರೆಡ್ ಮಾಡೋದು ಅಥವಾ ನನ್ನ ಹತ್ರ ಬಂದು ಏನಾರು ಅಂತ ಅಂದ್ರೆ ಕಮೆಂಟ್ ಅಲ್ಲಿ ನೀವೇನಾರು ಅವ್ರ ಬಗ್ಗೆ ಒಳ್ಳೇದಾಕ್ರೆ ನನಗೆ ತಿಗ ಹೃದಯ ಉರಿಯುತ್ತೆ, ನಾನು ಮತ್ತೆ ಬೈತೀನಿ, ಮತ್ತೆ ಏನಾರು ಇನ್ನೊಂದ್ ಮಾಡ್ತೀನಿ, ಅದಿನ್ನ ಮತ್ತೊಂದ್ ಜಗಳ ಕಾರಣ ಆಗುತ್ತೆ. ಬೇಡ. ನನ್ ವ್ಯೂವರ್ಸಿಗೂ ನಾನು ರಿಕ್ವೆಸ್ಟ್ ಮಾಡೋದೇನಂತ ಅಂದ್ರೆ, ಬೇರೆಯವ್ರಿಗೆ ಹೋಗಿ ಕಮೆಂಟ್ ಮಾಡೋದು, ಟಾಂಟ್ ಮಾಡೋದು ಅಥವಾ ಕೆಟ್ಟದಾಗ ಬೈಯೋದು ಮಾಡ್ಬೇಡ್ರಿ. ನನಗೆ ಸಪೋರ್ಟ್ ಮಾಡ್ರಿ, ನಾನೊಂದಷ್ಟು ಜನನ್ ತೋರಿಸ್ತೀನಿ, ಕರ್ಕೊಂಬಂದು ಗೇಮರ್ಸ್ನ, ಗೇಮಿಂಗ್ ಕಮ್ಯುನಿಟಿ ಬೆಳ್ಸೋಣ. ಸೊ ಅದ್ರ ಮೇಲೆ ಗಮನ ಕೊಡೋಣ.
ಗೇಮರ್ಸ್ ಅಂದ್ರೆ ನಂತರದವ್ರ ಗಾಡಿ ಎತ್ಕೊಳ್ಳೋ.
ಸೊ
ಆಮೇಲೆ ಟ್ರ್ಯಾಕ್ಟರ್ ಕೊಟ್ಬಿಟ್ಟು ನಾನೇ ಎಲ್ಲ ಟ್ರ್ಯಾಕ್ಟರ್ ಓಡಿಸ್ಕೊಂಡಿರ್ಲ ಅಲ್ಲಿ ಹೊಲದಲ್ಲಿ.
ಸಾಕ್ ಸಾಕ ಹೋಗ್ಬಿಟ್ಟೈತ್ ನನಗೆ. ಹೆವಿ ಹೇಟ್ ಮಾಡ್ಕೊಂಡು ಹೇಟ್ ಮಾಡ್ಕೊಂಡು ಯಾಕೆ ಸಾಯದ್ ಸುಮ್ನೆ. ಏನ ಅವರೇ ದೊಡ್ಡವ್ರು.
Tractor guard.
ನನಗೆ ನೆಮ್ಮದಿ ಇಂಪಾರ್ಟೆಂಟ್ ಜೀವನದಲ್ಲಿ. ತುಂಬಾ ಕೆಲ್ಸಗಳು ನಡೀತಾ ಐತೆ ಇವಾಗ, ಅದನ್ನೆಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಸಾಕು. ತುಂಬಾ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಟ್ಟಿತ್ತು ಲಾಸ್ಟ್ ಟೈಮ್ ಜಗಳ. ಸೊ I hope ಇನ್ ಮುಂದೆ ಆತರ ಹೋಗ್ದಂಗ್ ನೋಡ್ಕೊಬೇಕು. ಅಂಡ್ ಮೋರ್ ಓವರ್ ನಾನ್ ನೋಡ್ಕೊಬೇಕು ನನ್ ಕೋಪ, ಮೇನ್ ಥಿಂಗ್ ನನ್ ಕೋಪ. ನನ್ನ ಕೋಪ ಕಂಟ್ರೋಲ್ ಆದ್ರೆ ಎಲ್ಲ ಚೆನ್ನಾಗಿರುತ್ತೆ. I think ಅದನ್ನ ಕೋಪ ಬರ್ದಂಗೆ ನೋಡ್ಕೊಂಡು ಇನ್ ಮುಂದೆ ಚಿಲ್ಲಾಗಿ ಆರಾಮಾಗಿ ಕೆಟ್ಟ ಮಾತು ಮಾತಾಡ್ದಂಗೆ, ಮೇನ್ ಥಿಂಗ್ ಯಾರನ್ನೇ ಅವಾಚ್ಯ ಪದಗಳಿಂದ ನಿಂದಿಸಬಾರ್ದು. ಅದೊಂದು ನನಗೆ ನೋಟಿಸ್ ಗೊತ್ತಾಯ್ತು ಲಾಸ್ಟ್ ಟೈಮ್ ಏನೇನಾಯ್ತಲ್ಲ ಇನ್ಸಿಡೆಂಟ್ ಇಂದ. ಸೊ ಅದನ್ನೊಂದನ್ನು ಮಾಡ್ದಂಗೆ ಆರಾಮಾಗಿರೋಣ.